ಸಹ ಸ್ವಾಗತ ಕೋರುವ ಕಾರ್ಯಕ್ರಮ ಮಾಡಿದ್ದೇವೆ. ಇವತ್ತಿನ ಕಾರ್ಯಕ್ರಮ ನಮಗೇನಪ್ಪ ಅಂತಂದರೆ ತಮಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಇವತ್ತು ಪರ ಪರಿಸ್ಥಿತಿ ಏನಪ್ಪ ಅಂದರೆ ಜಾತಿ ಗಣತಿಯ ಒಂದು ವಿಷಯ ಸರ್ಕಾರದಲ್ಲಿ ಹೊತ್ತುರಿತಾ ಇದೆ. ಯಾಕಪ್ಪ ಅಂತಂದರೆ ಸುಮಾರು ಹತ್ತರಿಂದ ಹದಿನೈದು ವರ್ಷದಿಂದ ಮಾಡಿದಂಥ ಕಾಂತರಾಜ್ ವರದಿಯನ್ನು ಇಟ್ಟು ಮುಂದಿಟ್ಟುಕೊಂಡು ಇವತ್ತಿನ ಈ ಸರ್ಕಾರ ಆ ವರದಿಯನ್ನು ಇಟ್ಟುಕೊಂಡು ನಮಗೆ ಅವೈಜ್ಞಾನಿಕವಾಗಿ ಆ ಪರಿಶೀಲನೆಯನ್ನು ನಡೆಸಲೇ ಅದನ್ನು ವರದಿ ಬಿಡುಗಡೆ ಮಾಡಲಿಕ್ಕೆ ಹೊರಟಿದ್ದಾರೆ. ಇದು ಎಷ್ಟು ನ್ಯಾಯ? ಹತ್ತರಿಂದ ಹದಿನೈದು ವರ್ಷ ಅಂದರೆ ಇಲ್ಲಿವರೆಗೆ ನಾವು ಎಷ್ಟು ಜನ ಜಾಸ್ತಿ ಆಗಿದ್ದೀವಿ. ಆಮೇಲೆ ಅವತ್ತು ಕಾಂತರಾಜ್ ವರದಿ ರೆಡಿ ಮಾಡಬೇಕಾದ್ರೂ ಸಹ ಅವ್ರು ಎಷ್ಟು ಮನೆಗೆ ವಿಸಿಟ್ ಮಾಡಿದ್ದಾರೆ, ಯಾವ ಸೆನ್ಸಸ್ ಮಾಡಿದ್ದಾರೆ, ಇದೆಲ್ಲ ಯಾವುದು ಯಾರಿಗೂ ಒಬ್ಬರಿಗೂ ಗೊತ್ತಿಲ್ಲ. ಯಾಕಂದ್ರೆ ನಾವು ಯಾವ ಊರಿಗೂ ನೋಡಿದ್ರು ಯಾರು ನಮ್ಮನ್ನು ಸೆನ್ಸಸ್ ಮಾಡಿಲ್ಲ, ನಮ್ಮನ್ನು ಕೇಳಿಲ್ಲ ಅಂತ ವಿಷಯ ಹೇಳ್ತಾರೆ. ಲೆಕ್ಕ ಹಾಕಿ ನಾವು ಶಿವಮೊಗ್ಗದಲ್ಲಿ ಹೆಚ್ಚು ಕಮ್ಮಿ ನಲ್ವತ್ತೈದು ಸಾವಿರ ಜನ ಇದ್ದೀವಿ. ಅದು ಸ್ಟೇಟಲ್ಲಿ ಆರು ಲಕ್ಷ ಜನ, ಆರು ಲಕ್ಷ ಎಂಬತ್ತೈದು ಸಾವಿರ ಜನ ಇದೆ ಅಂತ ಮೊನ್ನೆ ವರದಿ ಮಾಡಿದ್ದಾರೆ. ಇದು ಯಾವ ನ್ಯಾಯ ಇದು? ನಾವು ಸುಮಾರು ಶಿವ ಕರ್ನಾಟಕದಲ್ಲಿ ಮೂವತ್ತೈದರಿಂದ ನಲ್ವತ್ತು ಲಕ್ಷ ಜನ ಇದ್ದೀವಿ ಅಲ್ಲೀಗ ರನ್ನಿಂಗ್ ಹೇಳ್ಬೇಕಂದ್ರೆ ನಮಗೆ ಗೊತ್ತಿದ್ದು ನಮ್ಮ ಸೆನ್ಸರ್ ಪ್ರಕಾರ ಹೇಳ್ಬೇಕಂದ್ರೆ ಮೂವತ್ತೈದು ನಲ್ವತ್ತು ಲಕ್ಷ. ಯಾಕಂದ್ರೆ ಎಲ್ಲ ಸಂಘಟನೆಗಳು ಸಹ ನಾವು ಆದಷ್ಟು ಪರಿಶೀಲನೆ ಮಾಡಿ ಎಲ್ಲರನ್ನೂ ಕೇಳಿದ್ದೀವಿ. ಕೇಳಿದಾಗ ಅವ್ರು ಏನು ಹೇಳ್ತಿದ್ದಾರೆ, ಸರ್ ನಮ್ಮಲ್ಲಿ ಇಷ್ಟಿದೆ, ನಮ್ಮ ಜಿಲ್ಲೆ ಇಷ್ಟಿದೆ, ನಮ್ಮ ಜಿಲ್ಲೆ ಎಲ್ಲ ಟೋಟ್ಲ್ ಮಾಡ್ತಾಯಿದ್ರೆ ನಾವು ಮೂವತ್ತೈದು ನಲ್ವತ್ತು ಲಕ್ಷ ಜನ ನಾವು ಇದ್ದೀವಿ ಅಂತ ನಮಗೆ ದೃಢವಾಗಿದೆ ಅದು. ಆದರೆ ಸರ್ಕಾರ ಒಪ್ತಾ ಇಲ್ಲ. ಆರು ಲಕ್ಷದ ಎಂಬತ್ತೈದು ಸಾವಿರ ಮೊನ್ನೆ ಯಾವುದೋ ಒಂದು ಟಿ ವಿಯಲ್ಲಿ ನಾನು ನೋಡಿದೆ, ಮೊನ್ನೆ ಪತ್ರಿಕೆಯಲ್ಲಿ ಅದನ್ನೇ ನೋಡಿದೆ. ಆಮೇಲೆ ಅವ್ರು ಇನ್ನೂ ಒಂದು ಏನು ಮಾಡ್ತಾ ಇದ್ದಾರಪ್ಪ ಅಂದರೆ ನಮ್ಮಲ್ಲಿ ಒಳ ಪಂಗಡಗಳು ನಲವತ್ತೆರಡು ಪಂಗಡ ಇದ್ದಾವೆ. ಅವ್ರು ಪಂಗಡನ ಒಡೆದು ಆಡ್ತಾ ಇದ್ದಾರೆ. ಹೇಳ್ಬೇಕಂದ್ರೆ ನಿನ್ನೆ ಒಂದು ಯಾವುದೋ ಪೇಪರಲ್ಲಿ ನೋಡಿದೆ, ಕ್ರಿಶ್ಚಿಯನ್ ವಿಶ್ವಕರ್ಮ, ಅದು ಯಾವುದೋ ಹೆಸರೇ ಕೇಳಿಲ್ಲ ನಾವು. ಇದೇ ಕ್ರಿಶ್ಚಿಯನ್ ವಿಶ್ವಕರ್ಮ ಅದೇ ಅಲ್ಲಿ ಬಂದರು, ಮುಸ್ಲಿಂ ವಿಶ್ವಕರ್ಮ ಎಲ್ಲಿ ಬಂದರು, ಜೈನರು ವಿಶ್ವಕರ್ಮ ಎಲ್ಲಿ ಬಂದರು? ವಿಶ್ವಕರ್ಮ ಒಂದೇ ಜಾತಿ ನಮ್ಮದು, ಅದರ ಒಳಪಂಗಡ ಇದೆ ನಾವು. ಅವನ್ ತಗೊಂಡು ಕ್ರಿಶ್ಚಿಯನ್ ವಿಶ್ವಕರ್ಮ, ಮುಸ್ಲಿಂ ವಿಶ್ವಕರ್ಮ, ಜೈನರು ವಿಶ್ವಕರ್ಮ, ತಮಿಳ್ ವಿಶ್ವಕರ್ಮ, ಕನ್ನಡ ವಿಶ್ವಕರ್ಮ ಇದನ್ನೆಲ್ಲ ಬರೆಯೋಂಥ ಅವಶ್ಯಕತೆ ನಮ್ಮ ಕರ್ನಾಟಕ ಸರ್ಕಾರಕ್ಕಾಗಲಿ ನಮ್ಮ ಸೆನ್ಸಸ್ ಮಾಡಿದೆ ಅಂತ ಹೇಳಿ ಅದು ಅವಶ್ಯಕತೆ ಇಲ್ಲ. ಜಾತಿ ಒಂದೇ ಜಾತಿ, ಭಾಷೆ ಹಲವಾರು. ಆಂಧ್ರದಲ್ಲಿದ್ದಲ್ಲೂ ನಾವು ವಿಶ್ವಕರ್ಮರೇ, ತಮಿಳ್ನಾಡಾಗಿದ್ದರೆ ವಿಶ್ವಕರ್ಮರೇ, ಕರ್ನಾಟಕದಲ್ಲಿ ವಿಶ್ವಕರ್ಮರೇ. ಅದನ್ನು ಬಿಟ್ಟು ಇವರು ಜಾತಿ ಮೇಲೆ ನಮ್ಮ ನಮ್ಮ ನಮ್ಮನ್ನು ಭಾಷೆ ಮೇಲೆ ವಿಂಗಡಣೆ ಮಾಡೋದು, ಕ್ರಿಶ್ಚಿಯನ್ ಜ ಒಳಪಂಗಡಗಳ ಮೇಲೆ ವಿಂಗಡಣೆ ಮಾಡೋದು, ಇವೆಲ್ಲದು ಯಾವ ನ್ಯಾಯ? ಹಾಗಾಗಿ ನಮಗೆ ಇದು ಭಾಳಷ್ಟು ಅವೈಜ್ಞಾನಿಕವಾಗಿದೆ. ಇದನ್ನು ದಯಮಾಡಿ ಸರಿ ಮಾಡಿಕೊಡ್ಬೇಕು. ಇದನ್ನು ನಮ್ಮ ಗುರುಗಳು ಸಹ ಭಾಳಷ್ಟು ಕಡೆ ಖಂಡಿಸಿದ್ದಾರೆ, ನೀವೆಲ್ಲ ನೋಡಿದ್ದೀರ. ಅದಕ್ಕಾಗಿ ನಮಗೇನಾಗಿದೆಪ್ಪ ಅಂತಂದರೆ ಇದನ್ನು ಇನ್ನೂ ಒಂದು ಸರಿ ಹೊಸದಾಗಿ, ಯಾಕಂದರೆ ಬೇಕಾದ ಸಮಯ ಇದೆ ಅವ್ರಿಗೆ. ಈಗ ಹತ್ತು ಹದಿನೈದು ದಿವಸ ತೊಗೊಂಡಿದ್ದಾರೆ, ಇದೊಂದು ಪಂಚ ಒಳಗೆ ಇಟ್ಕೊಂಡು ಹಾವು ಬಿಡ್ತೀವಿ, ಹಾವು ಬಿಡ್ತೀವಿ, ಹಾವು ಬಿಡ್ತೀವಿ ಅಂತ ಹೇಳ್ಕೊಂತಾನೆ ಬಂದರು. ಈಗ ಎಂಟು ಎಂಟು ವರ್ಷದಿಂದ ಇನ್ನೂ ಹಾವು ಬುಟ್ಟಿ ಒಳಗೆ ಇದೆ, ಅದು ಹಾವು ಹೊರಗೆ ಬರಲಿಲ್ಲ. ಇವತ್ತು ಇನ್ನೂ ಬುಟ್ಟಿಂದ ಹೊರಗೆ ಬಂದಿಲ್ಲ ಅದು. ಅಲ್ಲೇ ವಿಧಾನಸೌಧದಲ್ಲೇ ಅವ್ರು ಬಿಡ್ತೀವಿ ಅಂತಂದರೆ, ಕೆಲವ್ರು ಬೇಡ ಅಂತಂದರೆ, ಹಾವು ಮುಚ್ಕೊಂಡತ್ತೆ ಅಂತಾರೆ, ತೆಗಿತದೆ ಅಂತಿದ್ದಾರೆ. ಯಾಕಂದರೆ ಆ ಹಾವಲ್ಲಿ ಏನಿದೆ ಅಂತ ಗೊತ್ತಾಗ್ತಾ ಇಲ್ಲ.
ನಮಗೆ ಅವ್ರು ವರದಿ ವರದಿ ಮಾಡಿರೋ ಪ್ರಕಾರ ನಾವು ಸಹ ಇವತ್ತು ನಾವು ಬ ಪ್ರತಿಭಟನೆ ಮಾಡ್ತೀವೇನಾ, ಆ ಹಾವು ಹೊರಗೆ ಬಂದ್ರೆ ಗತಿ ಏನಾಗ್ತದೆ ಹಂಗಾರೆ? ಅವಾಗ ಅದು ಯಾವ ಹಾವು, ಅದು ಹಿಡಿಯೋರು ಯಾರು ಹಂಗಾರೆ ಅದನ್ನು? ಇದು ಸರ್ಕಾರದ ಅವೈಜ್ಞಾನಿಕ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ದಯಮಾಡಿ ಸರ್ಕಾರಕ್ಕೆ ನಾವು ಒಂದು ಇನ್ನೊಂದು ಸರಿ ಮನವಿ ಮಾಡ್ತೀವಿ, ಅವ್ರಿಗೇನು ನಮಗೆ ಕಷ್ಟ ಮಿಂಚಲ್ಲ, ಬೇಕಾದ್ರೆ ನಮ್ಮ ಸಮಾಜಕ್ಕೆ ವಹಿಸ್ಕೊಟ್ರೆ ನಾವು ಸಮಾಜ ದಾಖಲೆ ಸಮೇತ ನಾವು ಸೆನ್ಸಸ್ ಮಾಡಿ ಅವ್ರಿಗೆ ಕೊಡ್ತೀವಿ ವರದಿನ. ನಾವೇ ದಾಖಲೆ ಸಮೇತ, ನಾವೇನು ಹಂಗೆ ಸುಮ್ಮನೆ ಬರೆಯಲ್ಲ. ನಾವು ಇಲಾಖೆ ಇಟ್ಕೊಂಡು ಕೊಡದೇ ಇದ್ರು ಇಲಾಖೆಗೆ ಅವ್ರಿಗೆ ಹೊರೆ ಹಾಕಿ ದುಡ್ಡಿನ ಹೊರೆ ಆಗ್ಬೋದು ಸೆನ್ಸಸ್ ಮಾಡಲಿಕ್ಕೆ, ಆ ಹೊರೆ ನಾವೇ ಕಡಿಮೆ ಮಾಡ್ತೀವಿ. ನಾವು ಪ್ರತಿಯೊಂದು ದಾಖಲೆ ಸಮೇತ ಇಟ್ಕೊಂಡು ಅವರಿಗೆ ದಾಖಲೆ ಸಮೇತ ನಾವು ಸೆ ನಾವೇ ಸೆನ್ಸಸ್ ಮಾಡಿ ವರದಿ ಮಾಡ್ತೀವಿ. ನಮ್ಮ ವರದಿಯನ್ನೆಲ್ಲ ಸ್ವೀಕರಿಸಲಿ. ಇಲ್ಲ ಪುನಃ ಅವರು ಪುನಃ ಅವರು ಮತ್ತೊಂದು ಸರಿ ನಿಮ್ಗೆ ಸೆನ್ಸಸ್ ಮಾಡಿ ನಮಗೆ ವರದಿಯನ್ನು ಬಿಡುಗಡೆ ಮಾಡಲಿ. ಈ ವರದಿ ಮಾಡೋದು ಯಾವ ಕಾರಣಕ್ಕೂ ಬೇಡ, ಅವ್ರು ಇದನ್ನು ಬಿಡುಗಡೆ ಮಾಡಲೂಬಾರ್ದು, ನಮ್ಮ ಲೆಕ್ಕಾಚಾರದ ಮಾಡಲೂಬಾರ್ದು ಅಂತೇಳಿ ನಾವು ಹೇಳ್ತಾ ಇವತ್ತಿನ ಈ ಸಭೆಯಲ್ಲಿ ನಿಮ್ಮೆಲ್ಲರಲ್ಲೂ ನಾವು ಇದನ್ನು ಮನವಿ ಮಾಡಿಕೊಳ್ತಾ ಇದ್ದೀವಿ. ನಮ್ಮ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ನೀವು ಸ್ವಲ್ಪ ಮನವಿ ಮಾಡಿಕೊಡಿ. ಯಾಕಪ್ಪ ಅಂತಂದರೆ ನಾವು ಅಲ್ಪಸಂಖ್ಯಾತರು, ಅಲ್ಪಸಂಖ್ಯಾತ ಅಲ್ಪಸಂಖ್ಯಾತರು ಆರು ಲಕ್ಷ ಅಂದರೆ ಉಳಿದೇ ಬಿಡ್ತೀವಿ ಪೂರ ನಾವು. ಕೊನೆ ನಮಗೆ ವಿಧಾನ ಪರಿಷತ್ತು ಇಲ್ಲ, ವಿಧಾನಸಭೆಯೂ ಇಲ್ಲ, ರಾಜಕೀಯ ನಾವು ಎಲ್ಲೂ ಬರೋಕ್ಕೂ ಆಗಲ್ಲ. ಏನೋ ಒಂದು ಗ್ರಾಮ ಪಂಚಾಯತಿಯಲ್ಲಿ ಅನಿವಾರ್ಯ ಬಿ ಸಿ ಎಮ್ ಅಂದಾಗ ಯಾವುದೋ ಒಂದು ಅಧ್ಯಕ್ಷ ಸ್ಥಾನ, ಯಾವುದೋ ಒಂದು ಮೆಂಬರ್ ಸ್ಥಾನ ಸಿಗುತ್ತೆ ಬಿಟ್ಟರೆ ನಮಗೇನೇನು ಸಿಗೋದಿಲ್ಲ. ನಾವು ಅಲ್ಲೇ ಉಳ್ಕೊಂಡ್ಬಿಡ್ತೀವಿ ಕೊನೆಗೆ. ಅದರಿಂದ ಏನಾರು ಹೊರಗೆ ಬರಬೇಕು ಅಂತಂದರೆ ನಮಗೆ ಸರಿಯಾದ ಜನಗಣತಿ ಆಗಬೇಕು, ನಮ್ಮ ಅಂಕಿಅಂಶ ಕರೆಕ್ಟಾಗಿ ಸಿಗಬೇಕು ಅವರಿಗೆ. ಆ ಆಧಾರದ ಮೇಲೆ ನಮಗೆ ಸರ್ಕಾರದಲ್ಲಿ ಮಾನ್ಯತೆ ಸಿಗಬೇಕು. ಸರ್ಕಾರದಲ್ಲಿ ನಮಗೆ ಮಾನ್ಯತೆ ಏನೂ ಸಿಗ್ತಾ ಇಲ್ಲ. ಆ ಸರ್ಕಾರದ ಮಾನ್ಯತೆ ಮಾಡೋ ಉದ್ದೇಶನೇ ಅವ್ರು ಜನಗಣತಿ ಮಾಡಿದ್ದು ಇವತ್ತು ಆಯ್ಕೆ ಮಾಡಲಿಕ್ಕೆ. ಅದರಲ್ಲಿ ನಮಗೆ ಸಿಗೋದೇ ಇಲ್ಲ, ಕಂಪ್ಲೀಟ್ ಸಿಗೋದಿಲ್ಲ. ನಾವು ಆರು ಲಕ್ಷ ಅಂದರೆ ಎಲ್ಲಿದೆ ಕೌಂಟು? ಆರು ಲಕ್ಷ ಜನಕ್ಕೆ ಏನೂ ಸಿಗೋದಿಲ್ಲ. ಆಗ ದಯಮಾಡಿ ಅವರಲ್ಲಿ ಇದೊಂದು ಖಂಡಿಸ್ತೀವಿ ನಾವು. ಈ ಜನಗಣತಿ ಸರಿಯಾಗಿಲ್ಲ, ಅವೈಜ್ಞಾನಿಕವಾಗಿದೆ, ಇದನ್ನು ದಯಮಾಡಿ ಸರಿಪಡಿಸಿ ನಮ್ಮ ಸಮಾಜವನ್ನು ಅವ್ರು ಉಳಿಸ್ಬೇಕು, ಬೆಳೆಸ್ಬೇಕು ಅಂತ ನಾವು ಅವ್ರಲ್ಲಿ ಮನವಿ ಮಾಡಿಕೊಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ವಿಶ್ವಕರ್ಮ.
ತಾವುಗಳು ಮಾಧ್ಯಮದ ಅದನ್ನು ತುಂಬ ಬೆಳಕು ಚೆಲ್ಲೋ ಕೆಲಸನ ಮಾಡಿದ್ದಾರೆ. ಕಳೆದ ಒಂದು ವರ್ಷದಿಂದನೇ ಇದನ್ನು ಸೋರಿಕೆ ಆಯಿತೋ ಬೇರೆ ಗೊತ್ತೆ, ಆದರೆ ಈ ವಿಚಾರವನ್ನು ಜನರ ಹತ್ರಕ್ಕೆ ತಲುಪಿಕೊಂಡಿದ್ದು ಒಂದು ತಮ್ಮ ಮಾಧ್ಯಮದವರು. ಅದಕ್ಕೆ ನಿಮಗೆ ಧನ್ಯವಾದ ಹೇಳ್ಬೇಕು. ಏಕೆಂದರೆ ಸರ್ಕಾರ ತನ್ನಲ್ಲಿ ಇಟ್ಕೊಂಡಂಥ ವರದಿಯನ್ನು ಹೆಚ್ಚು ಕಡಿಮೆ ಗೊತ್ತಾಗಿದ್ದು ನಿಮಗೆ, ಅದನ್ನು ಸಾಮಾನ್ಯ ಜನಕ್ಕೆ ತಿಳಿಸೋಂಥ ಪ್ರಯತ್ನ ತಾವು ಮಾಡಿದ್ದಾರೆ. ಆದರೆ ಈಗ ಸರ್ಕಾರ ಹೇಳ್ತಾ ಇದೆ ಜನಗಣತಿ ಅಲ್ಲ, ಇದು ಸಾಮಾಜಿಕ ಮತ್ತು ಶೈಕ್ಷಣಿಕ ಜನಗಣತಿ ಅಂತ. ಆದರೆ ನೀವು ಹೇಳ್ಬೇಕಾದ್ರೆ ಹೇಳ್ಬೇಕಲ್ಲ, ಇಂಥ ಜಾತಿಯವರು ಇದ್ದಾರೆ, ಇವ್ರು ಜನ ಇಷ್ಟು ಜನ ಸರ್ಕಾರಿ ಕೆಲಸ ಇದ್ದಾರೆ, I A S ಎಷ್ಟಿದ್ದಾರೆ, I P S ಇದ್ದಾರೆ, ಕ್ಲಾಸ್ ಒನ್ ಎಷ್ಟಿದ್ದಾರೆ, ಕ್ಲ ಡಿ ಗ್ರೂಪ್ ಏನಿದೆ, ಏನಾಗಿದೆ ಅನ್ನೋದನ್ನು ಎಲ್ಲೂ ಹೇಳ್ತಾ ಇಲ್ಲ. ಕೇವಲ ಇದನ್ನು ಯಾವುದೋ ಒಂದು ಜನಾಂಗನೋ ಅಥವಾ ಬೇರೆ ಏನಾರ ಅವರ ರಾಜಕೀಯ ಹಿತಾಸಕ್ತಿಯನ್ನು ಬಳಸ್ಕೋದಕ್ಕೋಸ್ಕರ ಈ ಥರ ಒಂದು ಸೆನ್ಸಸನ್ನು ಬಿಡುಗಡೆ ಮಾಡಿದ್ಬಿಟ್ರೆ ಇದು ಆ್ಯಕ್ಚುಲಿ ಜನಗಣತಿನೇ ಅಲ್ಲ ಅಂತ ನಿನ್ನೆ ಎಲ್ಲ ಮೊನ್ನೆ ಸಿದ್ದರಾಮಯ್ಯವರು ಘಂಟಾಘೋಷವಾಗಿ ಹೇಳಿದ್ದಾರೆ, ಇದು ಸೆನ್ಸಸ್ ಅಲ್ಲ, ಸೆನ್ಸಸ್. ಆದರೆ ಮತ್ತವರೇ ಕ್ಯಾಬಿನೆಟ್ ಹೇಳಿದ್ರೆ ಜನಗಣತಿ ಅಂತ. ಹಾಗೆ ಇದು ಮಾಡಿರೋದು ಫಸ್ಟ್ ಏನು, ಇದು ಆರ್ಥಿಕ ಜನಗಣತಿನ, ಸಾಮಾಜಿಕ ಜನಗಣತಿ ಅಥವಾ ಜಾತಿ ಜನಗಣತಿ, ಇದನ್ನು ಫಸ್ಟ್ ಕ್ಲಿಯರ್ ಮಾಡಿ ಇದ್ರ ಮುಖಾಂತರ ಆ್ಯಕ್ಚುಲಿ ಮಾಡಲಿ. ಏಕೆಂದರೆ ಯಾವುದೇ ಸಮಾಜ ಒಂದು ಮುಂದುವರಿ ಅಂತ ತಿಳ್ಕೊಬೇಕಂದ್ರೆ ಎಲ್ಲ ಜಾತಿಯ ಒಂದು ಅಂಕಿಅಂಶಗಳು ಬೇಕು. ಅದನ್ನು ಇಟ್ಕೊಂಡು ಅದ್ರ ಪ್ರಕಾರ ಇವರು ಮೀಸಲಾತಿ ಕೊಡೋದು, ಒಳ ಮೀಸಲಾತಿ ಕೊಡೋದು ಮಾಡೋದ್ರೆ ಮಾಡ್ಬೋದು. ಆದರೆ ವೈಜ್ಞಾನಿಕವಾಗಿ ಅಥವಾ ನಾವು ಹೋಗಿದ್ದೀವಪ್ಪ ಒಂದು ಫಾರ್ಮೆಟ್ ಇತ್ತು, ಉದಾಹರಣೆ ನನ್ನ ಮನೆಗೆ ಬಂದಿದ್ದೀನಿ ಅಂದರೆ ರಾಮಣ್ಣದ ಒಂದು ಕೆಳಗೆ ಸೈನ್ ಇದೆಯಾ, ಅವ್ರ ಮನೆ ಯಾವತ್ತು ಹೋಗಿದ್ರಿ, ಆ ಥರದ್ದು ಏನಾದ್ರು ಡಾಕ್ಯುಮೆಂಟ್ಸ್ಗಳೆಲ್ಲ ಬಿಡುಗಡೆ ಮಾಡಿದ್ರೆ ಗೊತ್ತಾಗುತ್ತೆ. ಏಕೆಂದರೆ ಎಲ್ಲೂ ಕೂಡ ಆ ರೀತಿ ಸಹಿ ತೊಗೊಂಡು ಮಾಡಿರೋದಂತಿಲ್ಲ.
ನಾನು ಕೇಳಿದಾಗ ಸೆನ್ಸಸ್ ಮಾಡಿದಾಗ ಬಂದು ಅವರೇ ಕೇಳ್ಕೊಂಡು ಹೋಗಿ ಬರ್ಕೊಂಡು ಹೋಗಿದ್ದು ಬಿಟ್ಟರೆ ಅದಕ್ಕೆ ಅಧಿಕೃತವಾದಂಥ ಆ ಮನೆಯ ಯಜಮಾನದು ಯಾರ್ದೋ ಒಂದು ಸಹಿ ತೊಗೊಂಡು ಅದನ್ನು ಅಧಿಕೃತವಾಗಿ ಮಾಡಿಲ್ಲ. ಹಾಗಾಗಿ ದಯಮಾಡಿ ನಾವು ಮತ್ತೊಮ್ಮೆ ಹೇಳ್ತಾ ಇದ್ದೀವಿ, ಇದನ್ನು ಪುನರ್ ಪರಿಶೀಲನೆ ಮಾಡಿ ಹೊಸದಾಗಿ ಜಾತಿ ಗಣತಿಯನ್ನು ಮಾಡಬೇಕು. ಮತ್ತು ಬೈಫರ್ಗೇಷನ್ ಮಾಡೋದನ್ನು ಬಿಟ್ಬಿಡಬೇಕು. ವಿಶ್ವಕರ್ಮ ಅಂತ ಬಂದಾಗ ಆ ಟೈಟ್ಲೊಳಗೆ ನಮಗೆ ಸರ್ಕಾರ ಸೌಲಭ್ಯಗಳು ಒಂದೇ ಬರುತ್ತೆ. ನಮ್ಮಲ್ಲಿ ನಲವತ್ತೆರಡು ಪಂಗಡ ಇದೆ, ಮೇಲ್ಮನೆ, ಕೆಳಮನೆ, ಘಟ್ಟದ ಕೆಳಗರು, ಘಟ್ಟದ ಮೇಲರು, ಇಲ್ಲಿ ಲೋಕಲ್ ಆಚಾರರು, ಬಡಗಿ, ಕಮ್ಮಾರು, ಈ ಥರ ಎಲ್ಲರೂ ಇದ್ದಾರೆ.
ಕಮ್ಮಾರು ನೇಕಾರ
ಹಾಗಾಗಿ ನೀವು ಅದಕ್ಕೆ ಕೈ ಹಾಕ್ದಲೆ ಒಟ್ಟಾರೆ ನಿಮ್ಮಲ್ಲಿರೋಂಥ ಅಂಕಿಅಂಶಗಳನ್ನ ಇಟ್ಕೊಂಡು ಈ ವಿಶ್ವಕರ್ಮ ಸಮಾಜಕ್ಕೆ ತಾವೇನು ಮಾಡ್ಬೋದು ಆ ಲೆಕ್ಕದಲ್ಲಿ ಮಾಡಬೇಕು. ಹಾಗಾಗಿ ಈ ಜಾತಿ ಜನಗಣತಿಯ ವರದಿಯನ್ನು ಈ ಕಡೆ ಈ ಕಡೆ
ಮೇಲೆ
ಸಭೆ ಕರೆದಿದ್ದೀವಿ ನಾವು ಈಗಾಗಲೇ. ಇವತ್ತೊಂದು ಸಭೆ ಕರೆದಿದ್ದೀವಿ, ಮುಂದಿನ ವಾರ ಒಂದು ಸಭೆ ಇದೆ. ಇದರ ಉಗ್ರವಾದ ಒಂದು ಹೋರಾಟವನ್ನು ನಾವು ಮಾಡಬೇಕಾಗತ್ತೆ. ದಯಮಾಡಿ ಆ ಇದಕ್ಕೆ ಕೊಡದಲೇ ಈ ಒಟ್ಟು ಜಾತಿ ಗಣತಿಯನ್ನು ರದ್ದು ಮಾಡಿ ಹೊಸದಾಗಿ ಜಾತಿ ಗಣತಿಯನ್ನು ಮಾಡಬೇಕು ಅಂತೇಳಿ ಸರ್ಕಾರ ನಾವು ಮತ್ತೊಮ್ಮೆ ಒತ್ತಾಯವನ್ನು ನಾವು ಮಾಡ್ತಾಯಿದ್ದೀವಿ. ಇದಕ್ಕೆ ನಮ್ಮ ನಾನು ಅವಾಗಲೇ ಹೇಳ್ದಂಗೆ ಮೂಲ ಈ ನಮ್ಮ ಮ ಶಿವ.
ನಲವತ್ತೈದು ಸಾವಿರ ನಾವು ಜನಸಂಖ್ಯೆ ವಿಶ್ವಕರ್ಮ ಇದ್ದೀವಿ ನಮ್ಮ ಶಿವಮೊಗ್ಗ ಜಿಲ್ಲೆ ಅಂತ ಕೊಟ್ಟಿದ್ವಿ. ಆವಾಗಿನ ಪ್ರಕಾರ ನೋಡೋಕೆ ಹೋದರೆ ನಮ್ಮ ಶಿವಮೊಗ್ಗ ನಮ್ಮ ಇಡೀ ರಾಜ್ಯದಲ್ಲಿ.